ಜಿಲ್ಲೆಯ ಜನತೆಯನ್ನ ಇನ್ನಿಲ್ಲದಂತೆ ಕಾಡುತ್ತಿರುವ ಈ ಸ್ವತ್ತು ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತೆ ಜನಶಕ್ತಿ ವೇದಿಕೆಯ ನೇತೃತ್ವದಲ್ಲಿ ನಗರದ ವಿವಿಧ ಗಣ್ಯರು ಬುಧವಾರ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸ್ವತ್ತು ಅಥವಾ ಈ ಖಾತಾ ಪಡೆಯಬೇಕೆಂದ್ರೆ ಅದರ ಹಿಂದೆ ಲಗತ್ತು ಪತ್ರಗಳ ಸರಮಾಲೆಯನ್ನೇ ಸಾರ್ವಜನಿಕರು ನೀಡಬೇಕಾಗಿದೆ. ಕಷ್ಟಕಾಲದಲ್ಲಿ ತಮ್ಮ ಮನೆ ಅಥವಾ ಜಮೀನನ್ನ ವಿಕ್ರಯ ಮಾಡಲು ಸಾಧ್ಯವಾಗ್ತಿಲ್ಲ, ಬ್ಯಾಂಕ್ನಲ್ಲಿ ಸಾಲ ಪಡೆಯಲು ಸಾಧ್ಯವಾಗ್ತಿಲ್ಲ. 5-6 ವರ್ಷಗಳಿಂದ ಬಿನ್ಶೇತ್ಕಿ ಜಮೀನಿನ ನಿರ್ವಹಣೆ ಗ್ರಾಮ ಪಂಚಾಯತ್ ಹಾಗೂ ನಗರಸಭೆಗಳಿಗೆ ವರ್ಗಾವಣೆ ಮಾಡಿರುವ ದುಷ್ಪರಿಣಾಮವನ್ನ ಎದುರಿಸಬೇಕಾಗಿದೆ.
ಈ ಸ್ವತ್ತು ಅನ್ನೋದು ಸರ್ಕಾರ ಆಸ್ತಿಯ ಒಂದು ವಿವರವನ್ನು ತುಂಬ ಸರಳೀಕೃತಗೊಳಿಸಲಿಕ್ಕೆ ಮಾಡಿರುವಂಥ ಒಂದು ಪ್ರಯತ್ನ. ಅಂದರೆ ಸರ್ಕಾರದ ಡಿಜಿಟಲೀಕರಣದ ಏನು ಉದ್ದೇಶ ಇದೆ ಅದರ ಸಲುವಾಗಿ ಮಾಡಿದ್ದೇವೆ. ಆದರೆ ಇದರಲ್ಲಿ ಪ್ರಾಬ್ಲಮ್ ಸಮಸ್ಯೆ ಬರೋದು ಲೇಔಟಲ್ಲಿ. ಲೇಔಟು ಅನ್ನೋದು ಈ ಟೌನ್ ಪ್ಲಾನಿಂಗು ಮತ್ತು ಡೆವಲಪ್ಮೆಂಟ್ ಅಥಾರಿಟಿಯಲ್ಲಿ ಮಾಡಬೇಕಾಗಿರುವಂಥ ಒಂದು ಇದು ಪ್ರಕ್ರಿಯೆ. ಅದರಲ್ಲಿ ಸಾಕಷ್ಟು ಗೊಂದಲಗಳಿವೆ, ಸಾಕಷ್ಟು ಆ ಸುತ್ತೋಲೆಗಳು ಈ ರೀತಿ ಇದ್ದಾವೆ ಅಂದರೆ ಕೆಲವೊಂದು ಪರ್ಮಿಷನ್ ತಗೊಂಡಿರುವಂಥ ಬಿಲ್ಡಿಂಗ್ಗಳನ್ನು, ಬಿನ್ಶಕ್ತಿಯಾಗಿರುವಂಥ ಜಾಗಗಳನ್ನು ಕೂಡ ಅನಧಿಕೃತ ಅಂತ ಅದು ಸಾರ್ತದೆ.
ಈ ಸ್ವತ್ತು ಖಾತಾ ಮಾಡಲು ಲೇಔಟ್ ನಕ್ಷೆ ಕಡ್ಡಾಯಗೊಳಿಸಿ 9 ಮೀಟರ್ನಷ್ಟು ಸ್ವಂತ ಜಾಗೆಯನ್ನ ರಸ್ತೆಗಾಗಿ ಹಸ್ತಾಂತರಿಸಬೇಕಾಗಿದೆ. ನಗರಸಭೆಯವರು ಕಾಂಕ್ರೀಟ್ ಅಥವಾ ಡಾಂಬರು ರಸ್ತೆಗಳಿಗೆ ಮಾತ್ರ ಎನ್ಒಸಿ ನೀಡುತ್ತಿದ್ದಾರೆ. ಕಚ್ಚಾ ರಸ್ತೆಗಳಿಗೆ ಎನ್ಒಸಿ ನೀಡುತ್ತಿಲ್ಲ. 40ರಿಂದ 50 ವರ್ಷಗಳ ಹಿಂದೆ ಕಟ್ಟಿದ ಮನೆಯವರು ತೆರಿಗೆ ಕಟ್ಟುತ್ತಿದ್ರು, ಮನೆ ನಂಬರ್ಗಳಿದ್ರು ಈಗ ಏಕಾಏಕಿ ಲೇಔಟ್ ನಕ್ಷೆ ಇಲ್ಲ ಎಂದ್ರೆ ಅನಧಿಕೃತ ಎಂದು ಗುರುತಿಸಲಾಗ್ತಿದೆ. ಈಗ ಇರುವ ತುಂಡು ಭೂಮಿಗಳಲ್ಲಿ ಒಂದೆರಡು ಗುಂಟೆ ಜಾಗ ಖರೀದಿಸಿ ಅದನ್ನ ಬಿನ್ಶೆತ್ಕಿಯನ್ನಾಗಿ ಪರಿವರ್ತಿಸಿ ಒಂದು ಸೂರು ಕಟ್ಟಿಕೊಳ್ಳಲು ಅವಕಾಶವಿಲ್ಲದಂತಾಗಿದೆ. ಇನ್ನು 12 ಅಡಿ ಅಗಲದ ರಸ್ತೆ ಇದ್ರೂ ಅಧಿಕಾರಿಗಳು ಅದನ್ನ ಹಸ್ತಾಂತರ ಮಾಡಿಕೊಳ್ಳದೆ 29.5ರಷ್ಟು ರಸ್ತೆ ಇದ್ದರಷ್ಟೇ ಆಗುತ್ತದೆ. ಬಿನ್ಶೆತ್ಕಿ ಜಮೀನುಗಳಿಗೆ ಬಹಳ ವರ್ಷಗಳಿಂದ ನಡೆದು ಬಂದ ಪಹಣಿ ಪತ್ರಿಕೆ ವ್ಯವಸ್ಥೆಗೆ ಸೂಕ್ತವಾಗಿದೆ ಎಂದು ನಿಯೋಗದ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್, ಕ್ರೀಡೆ ಜಿಲ್ಲಾಧ್ಯಕ್ಷ ಕೃಷ್ಣಾನಂದ್ ಬಾಂದೇಕರ್, ನ್ಯಾಯವಾದಿ ಸ್ವಪ್ನ ಗುನ್ಗಿ, ಇಮ್ತಿಯಾಜ್ ಬುಖಾರಿ, ಸ್ಯಾಮ್ಸನ್ ಡಿಸೋಜಾ, ದೀಪಶ್ರೀ ಎಂ ನಾಯ್ಕ್, ಆನಂದು ನಾಯ್ಕ್, ಗಣೇಶ್ ಬೋಮ್ಕರ್, ಮನ್ಸೂರ್ ಮೋಮಿನ್, ಕಾಶಿನಾಥ್ ನಾಯ್ಕ್, ಸಿಎನ್ ನಾಯ್ಕ್, ಸೂರಜ್, ರಾಜೀವ್ ನಾಯ್ಕ್, ಸಂಜಯ್ ಬಾಡ್ಕರ್ ಮುಂತಾದವರು ಉಪಸ್ಥಿತರಿದ್ದರು. 9 ಮೀಟರ್ ರಸ್ತೆ ಎಲ್ಲಾ ಕಡೆ ಅಗತ್ಯವಿಲ್ಲದಿದ್ರೆ ಈ ಮಿತಿ ಕಡಿಮೆ ಮಾಡಲು ಪ್ರಯತ್ನಿಸಲಾಗುವುದು. ಲೇಔಟ್ ಆಗಿರೋದನ್ನ ಮತ್ತೆ ಪಂಚಾಯಿತಿಯಲ್ಲಿ ಸಭೆ ಕರೆದು ಚರ್ಚಿಸುವ ಬೆಳವಣಿಗೆ ಕುರಿತು ಜಿಲ್ಲಾ ಪಂಚಾಯತ್ ಸಿಇಒ ಜೊತೆ ಚರ್ಚಿಸಿ ಈ ಸಮಸ್ಯೆ ಬಗೆಹರಿಸಲಾಗುವುದು. ಕಚ್ಚಾ ರಸ್ತೆಗೆ ನಗರಸಭೆಯವರು ಮಾನ್ಯತೆ ನೀಡದಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ರಸ್ತೆಗಳಿವೆ ಅದನ್ನ ಗುರುತಿಸುವ ಕೆಲಸ ಮಾಡುವಂತೆ ಸಂಬಂಧಿಸಿದ ಇಲಾಖೆಯವರಿಗೆ ಸೂಚಿಸುವುದಾಗಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು. ಭಟ್ಕಳ ತಾಲೂಕಿನ ಶ್ರೀ ನಾಗಯಕ್ಷೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ನಿರ್ಮಿಸಲಾದ ಲಸಿಕಾಕರಣ ಕೊಠಡಿಯನ್ನ ಶುಕ್ರವಾರ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಸೇವೆ ಒದಗಿಸುವ ಮೂಲಕ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಲು ಸಾಮೂಹಿಕ ಪ್ರಯತ್ನದ ಅಗತ್ಯವಿದೆ. ಆಸ್ಪತ್ರೆಯ ಅಭಿವೃದ್ಧಿಗೆ ಎಲ್ಲಾ ಕಡೆಯಿಂದ ನೆರವು ಹರಿದು ಬರುತ್ತಿದ್ದು, ಚಿಕ್ಕಪುಟ್ಟ ಸಮಸ್ಯೆಯನ್ನ ಎಲ್ಲರೂ ಒಗ್ಗೂಡಿ ಬಗೆಹರಿಸಲು ಪ್ರಯತ್ನಿಸೋಣ ಎಂದರು. ಗೋವಾ ಮೂಲದ ಚಾರ್ಟೆಡ್ ಅಕೌಂಟೆಂಟ್ ರಘು ಪಿಕಳೆ ಮಾತನಾಡಿದರು. ಶ್ರೀ ನಾಗಯಕ್ಷೆ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷ ರಾಮದಾಸ್ ಪ್ರಭು ಮಾತನಾಡಿ, ವೈದ್ಯರು ಹಾಗೂ ಸಿಬ್ಬಂದಿಗಳನ್ನ ಬೆದರಿಸುವ ಕೆಲಸ ಸರಿಯಾದುದಲ್ಲ. ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಶ್ರೀ ನಾಗಯಕ್ಷಿ ಚಾರಿಟೇಬಲ್ ಟ್ರಸ್ಟಿನ ನೆರವು ನಿರಂತರವಾಗಿರಲಿದ್ದು, ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಮೌಲ್ಯದ ಔಷಧಿಗಳನ್ನ ದೇಣಿಗೆಯಾಗಿ ಒದಗಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಭಟ್ಕಳ ನಿಚ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್ ಮಾತನಾಡಿದ್ರು. ಭಟ್ಕಳ ಪುರಸಭಾಧ್ಯಕ್ಷ ಫರ್ವೇಜ್ ಕಾಶಿಂಜಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಬೆಂಗಳೂರು ಉದ್ಯಮಿ ಮಂಜುನಾಥ್ ಪ್ರಭು, ಭಟ್ಕಳ ಜಿಎಸ್ಬಿ ಸಮಾಜದ ಅಧ್ಯಕ್ಷ ಸುಬ್ರಾಯ್ ಕಾಮತ್, ಸುಬ್ರಹ್ಮಣ್ಯ ಹೆಗಡೆ, ಶಿಕ್ಷಕ ನಾರಾಯಣ್ ನಾಯ್ಕ್ ಉಪಸ್ಥಿತರಿದ್ದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾಗಯಕ್ಷಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷ ರಾಮದಾಸ್ ಪ್ರಭು, ಆಸ್ಪತ್ರೆಯಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ವೈದ್ಯರು, ಸಮಾಜ ಸೇವಕರಾದ ಅಚ್ಯುತ್ ಕಾಮತ್, ಗಣಪತಿ ಇವರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇತ್ತೀಚೆಗೆ ದೆಹಲಿಯ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ನಡೆದ ಮೂರನೇ ರಾಷ್ಟ್ರೀಯ ಮುಕ್ತ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಮುಂಡಗೋಡ್ ತಾಲೂಕಿನ ಚಳಗೇರಿ ಗ್ರಾಮದ ನಯನ ಕೊಕ್ಕರೆ ತೃತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾ ಆಶ್ರಯದಲ್ಲಿ 2 ದಿನಗಳ ಕಾಲ ನಡೆದ 18 ವರ್ಷದೊಳಗಿನ 400 ಮೀಟರ್ ಓಟದಲ್ಲಿ ನಯನ ಮೂರನೇ ಸ್ಥಾನ ಪಡೆಯುವ ಮೂಲಕ ಮುಂಡಗೋಡ್ ತಾಲೂಕಿನ ಕೀರ್ತಿ ಪತಾಕೆಯನ್ನ ರಾಷ್ಟ್ರಮಟ್ಟದಲ್ಲಿ ಹಾರಿಸಿದ್ದಾರೆ. ಕರ್ನಾಟಕದ ವತಿಯಿಂದ ಸ್ಪರ್ಧಿಸಿದ ನಯನ 400 ಮೀಟರ್ ಓಟವನ್ನ 58.31 ಸೆಕೆಂಡ್ನಲ್ಲಿ ಓಡಿದ್ದಾರೆ. ಚಳಗೇರಿ ಎಂಬ ಕುಗ್ರಾಮದಲ್ಲಿ ಜನಿಸಿರುವ ಈ ವಿದ್ಯಾರ್ಥಿನಿಯ ಸಾಧನೆಗೆ ತಾಲೂಕಿನ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಂಪನಿಯವರ ನೇತೃತ್ವದಲ್ಲಿ ಪ್ರತಿ ವರ್ಷ ವಿಜಯದಶಮಿಯಂದೇ ನಡೆಯಲ್ಪಡುವ ರಾಮಲೀಲಾ ಉತ್ಸವ ಇಲ್ಲಿನ ಡೀಲಕ್ಸ್ ಮೈದಾನದಲ್ಲಿ ಸಿಡಿಮದ್ದಿನ ಆರ್ಭಟವಿಲ್ಲದೆ ಕೋವಿಡ್ ಕಾರಣಕ್ಕೆ ಅತಿ ಸರಳವಾಗಿ ಎನಿಸಿದ್ರೂ ಸುಂದರವಾಗಿಯೇ ಸಂಪನ್ನಗೊಂಡಿತು.
ರಾಮ ಮಂದಿರದಿಂದ ಶ್ರೀರಾಮನ ಪಲ್ಲಕ್ಕಿ ಡಿಲಕ್ಸ್ ಮೈದಾನಕ್ಕೆ ಆಗಮಿಸುತ್ತಿದ್ದಂತೆಯೇ ರಾಮಲೀಲಕ್ಕೆ ಚಾಲನೆ ದೊರೆಯಿತು. ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದುಷ್ಟರ ಸಂಹಾರಾರ್ಥವಾಗಿ ರಾವಣ, ಕುಂಭಕರ್ಣ, ಮೇಘನಾಥನ ಪುತ್ಥಳಿಗೆ ಅಗ್ನಿಸ್ಪರ್ಶ ಮಾಡಿ ದಹಿಸಲಾಯಿತು. ಪ್ರತಿ ವರ್ಷ 43 ಫೀಟ್ ಎತ್ತರದ ರಾವಣ, ಕುಂಭಕರ್ಣ, ಮೇಘನಾಥರ ಪುತ್ಥಳಿ ದಹಿಸಲಾಗುತ್ತಿತ್ತು. ಆದರೆ ಈ ವರ್ಷ ಕೋವಿಡ್ ಕಾರಣಕ್ಕೆ ಕೇವಲ 13 ಫೀಟ್ ಎತ್ತರದ ಪುತ್ಥಳಿಗಳನ್ನ ಮಾಡಿ ದಹಿಸಲಾಯಿತು. ಜೊತೆಗೆ ಸಾಂಕೇತಿಕವಾಗಿ ಉತ್ಸವವನ್ನ ಆಚರಿಸಲಾಯಿತು. ಹಿಂದೆ ರಾಮಲೀಲಾದಲ್ಲಿ ನಡೆಯುತ್ತಿದ್ದ ಸಿಡಿಮದ್ದಿನ ಕಾರ್ಯಕ್ರಮಗಳು ಹಾಗೂ ಮೇಳ ಮನರಂಜನಾ ಕಾರ್ಯಕ್ರಮಗಳು ಈ ಬಾರಿ ನಡೆಯಲಿಲ್ಲ. ಹಿಂದಿನಂತೆ ಆಸನ ವ್ಯವಸ್ಥೆಯಾಗಲಿ ಆಮಂತ್ರಣವಾಗಲಿ ಇರದಿದ್ರೂ ಸಹಸ್ರಾರು ಜನರು ಭಾಗವಹಿಸಿ ಸರಳವಾಗಿ ಆಚರಿಸಲ್ಪಟ್ಟ ರಾಮಲೀಲಾ ಉತ್ಸವವನ್ನ ಕಣ್ತುಂಬಿಕೊಂಡ್ರು. ಮಹಿಷಾಸುರನ ಮರ್ದನವಾದ ಗೆಲುವಿಗಾಗಿ ಹಾಗೂ ಶ್ರೀರಾಮನು ರಾವಣಾದಿಗಳನ್ನ ಸಂಹರಿಸಿದ ಗೆಲುವಿಗಾಗಿ ಈ ರಾಮಲೀಲಾ ಆಚರಿಸಲಾಗುತ್ತಿದ್ದು, ಉತ್ತರ ಭಾರತದ ಈ ಧಾರ್ಮಿಕ ಆಚರಣೆ ಹಲವಾರು ವರ್ಷಗಳಿಂದ ದಾಂಡೇಲಿಯಲ್ಲಿ ನಡೆದುಕೊಂಡು ಬಂದಿದೆ. ಕಾಗದ ಕಂಪನಿಯಲ್ಲಿ ರಾಜಸ್ಥಾನ, ಗುಜರಾತ್ ಭಾಗದ ಸಾಕಷ್ಟು ಉದ್ಯೋಗಿಗಳು ಇರೋದ್ರಿಂದ ಆರಂಭಗೊಂಡಿದ್ದ ಈ ರಾಮಲೀಲಾ ಉತ್ಸವ ಇದೀಗ ದಾಂಡೇಲಿಗರ ದಸರಾದ ಒಂದು ಆಚರಣೆಯಾಗಿ ರೂಪುಗೊಂಡಿದೆ. ರಾಮಲೀಲಾ ಕಾರ್ಯಕ್ರಮ ಆಯೋಜನೆಯ ಕುರಿತಾಗಿ ಮಾತನಾಡಿದ ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಈ ಬಾರಿ ಕೋವಿಡ್ ಕಾರಣಕ್ಕೆ ಸರ್ಕಾರದ ಮಾರ್ಗಸೂಚಿಯಂತೆ ಅತ್ಯಂತ ಸರಳವಾಗಿ ರಾಮಲೀಲಾ ಆಚರಿಸಲಾಗಿದೆ. ಚಿಕ್ಕ ಪುತ್ಥಳಿಗಳನ್ನ ದಹಿಸಿ ಕೇವಲ ಸಾಂಕೇತಿಕವಾಗಿ ಸಾಂಪ್ರದಾಯಿಕವಾಗಿ ಆಚರಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ವೆಸ್ಟ್ ಕೋಸ್ಟ್ ವತಿಯಿಂದ ಪ್ರತಿ ವರ್ಷ ನಾವು ರಾಮಲೀಲಾ ಉತ್ಸವವನ್ನು ಆಚರಿಸ್ತಿದ್ದೇವೆ. ಈ ವರ್ಷ ಗೌರ್ಮೆಂಟ್ ಪ್ರೋಟೋಕಾಲ್, ಕೋವಿಡ್ ಪ್ರೋಟೋಕಾಲ್ ಪ್ರಕಾರ ಇದನ್ನು ಪಬ್ಲಿಕಲ್ಲಿ ನಾವು ಆಚರಿಸ್ತಾ ಇಲ್ಲ. ಸಣ್ಣ ಪ್ರಮಾಣದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮದು ರಾವಣ, ಮೇಘನಾಥ್, ಕುಂಭಕರ್ಣ ಮೂರ್ತಿದ ಹೈಟು ಕನಿಷ್ಠ 12.5, 13 ಫೀಟ್ ವರೆಗೆ ಅಷ್ಟೇ ಇದೆ. ಪ್ರತಿ ವರ್ಷ ಇದು 45 ಫೀಟ್ ಮೇಲೆ ಇರ್ತಿತ್ತು. ಈ ವರ್ಷ ನಾವು ಜಸ್ಟ್ ಸಾಂಕೇತಿಕವಾಗಿ ಅದನ್ನು ಮಾಡ್ತಾ ಇದ್ದೀವಿ. ಜನರಲ್ ಪಬ್ಲಿಕ್ಕಿಗೆ ಅದರ ಸಲುವಾಗಿ ನಾವು ಅಲೌ ಮಾಡ್ತಾ ಇಲ್ಲ.
ಈ ಸಂದರ್ಭದಲ್ಲಿ DYSP KL Ganesh, Dandeli CPI Prabhu Ganganahalli, Joida CPI Dayanand ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿ ಉಪಸ್ಥಿತರಿದ್ದು ಬಂದೋಬಸ್ತ್ ನೀಡಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.